Koppal ಜಿಲ್ಲೆ ವಿಶಾಲಾಕ್ಷಿ ಅಂತ ಒಬ್ಬರು ಪತ್ರ ಬರೆದಿದ್ದಾರೆ. ಅವರಿಗೆ ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ. ಮೊದಲನೇದಾಗಿ ನಾನು Ayush TVಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಕಾರಣ, ಇದು ಅನೇಕ ಆರೋಗ್ಯಕರ ಕಾರ್ಯಕ್ರಮಗಳನ್ನು ನೀಡುತ್ತಿದೆ. ಇದರಿಂದ ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡುತ್ತಿವೆ. ಆರೋಗ್ಯದ ಬಗ್ಗೆ ಜನರು ಹೆಚ್ಚು ಹೆಚ್ಚು ತಿಳಿದುಕೊಳ್ಳುತ್ತಿದ್ದಾರೆ. ಹಾಗೆಯೇ Mane Vaidya ಕಾರ್ಯಕ್ರಮಕ್ಕೂ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಕಾರ್ಯಕ್ರಮ ಉತ್ತಮವಾಗಿದೆ. ಇದರಿಂದ ಅನೇಕ ಗಿಡಮೂಲಿಕೆಗಳ ಮತ್ತು ಮನೆ ಮದ್ದುಗಳ ಬಗ್ಗೆ ತಿಳಿಸುತ್ತಿದೆ. ಇದು ಎಲ್ಲರಿಗೂ ಉಪಯೋಗ. ಈಗ ನನ್ನ ಸಮಸ್ಯೆ ಏನು ಅಂತಂದರೆ, ನನಗೆ 45 ವರ್ಷ ವಯಸ್ಸಾಗಿದೆ. ಒಂದು ವರ್ಷದಿಂದ ಈಚೆಗೆ ಪಾದಗಳಲ್ಲಿ ಉರಿ ಊತ ಮತ್ತು ಊತ ಇದೆ. ಇದನ್ನು ಸೂಕ್ತ ಪರಿಹಾರ ತಿಳಿಸ್ಕೊಡ್ಬೇಕು ಅಂತೇಳಿ ನನಗೆ ಬರೆದಿದ್ದಾರೆ. ನೋಡಿ ವಿಶಾಲಾಕ್ಷಿ ಅವರೇ, ಇವತ್ತು ನಿಮ್ಮ ಸಮಸ್ಯೆ ಬರೀ ನೀವು ಉರಿ ಊತ ಅಂತ ಮಾತ್ರ ತಿಳಿಸಿದ್ದೀರ ಇದರಲ್ಲಿ. ಆದರೆ ಈ ಉರಿ ಊತ ಯಾವ ಕಾರಣದಿಂದ ಬಂತು ಅನ್ನೋದನ್ನು ಫಸ್ಟ್ ತಿಳಿದುಕೊಳ್ಳಿ. ಮೈನಾಗಿ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವರಿಗೆ ಕಾಲುಗಳು ಊತ ಬರುತ್ತೆ. ಶುಗರ್ ಇರ್ತಕ್ಕಂಥವರಿಗೆ ಉರಿ ಊತ ಬರುತ್ತೆ. ಶುಗರು ಪ್ಲಸ್ಸು ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಈ ಉರಿ ಊತ ಎರಡೂ ಇರುತ್ತೆ. ಅಥವಾ ಪಿತ್ತ ಜಾಸ್ತಿಯಾಗಿ, ಅದು ಪಿತ್ತ ಅಧಿಕ ಅಂತ ಕರಿತೀವಿ, ಅದು ಜಾಸ್ತಿಯಾಗಿ ರಕ್ತದಲ್ಲಿ ಸೇರಿದಾಗ ಅಂಗೈ ಅಂಗಾಲುಗಳು ಎರಡೂ ಉರಿ ಬರ್ತಾ ಇರ್ತವೆ. ಈ ಊತಗಳು ಬರೋದೇನು ಅಂತಂದರೆ ಅದನ್ನು ಶೋಭೆ ಅಂತ ಕರಿತೀವಿ. ಶೋಭೆ ಅಂತಂದರೆ ಬಾಡಿಯಲ್ಲಿ ಐರನ್ ಕಂಟೆಂಟ್ ಕಮ್ಮಿ ಇದ್ದಾಗ, ಮೂತ್ರನಾಳಗಳಲ್ಲಿ ಇನ್ಫೆಕ್ಷನ್ ಆದಾಗ ಕೆಲವು ಕೆಲವು ರೀತಿಗಳಲ್ಲಿ ಇದು ಬರ್ತಾ ಇರ್ತದೆ. ಇದಕ್ಕೆ ಉತ್ತಮವಾಗಿರ್ತಕ್ಕಂಥದ್ದನ್ನು ನೀವು ಬಳಸ್ಕೊಳ್ಳೇಬೇಕು. ಯಾಕೆ ಅಂತಂದರೆ ಆಹಾರ ನಿಯಮಗಳನ್ನ ಪರಿಶುದ್ಧವಾಗಿ ಪಾಲನೆ ಮಾಡ್ಕೊಂಡು ಬಂದರೆ ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದೆ. ಇದಕ್ಕೆ ನಿಮ್ಮ ಮನೆ ಮದ್ದು ಏನು ಅಂತ ನೀವು ಕೇಳಿದಿರ. ಮನೆ ಮದ್ದಿಗೆ ಉರಿ ಊತ ಇರ್ತಕ್ಕಂಥವ್ರಿಗೆ ಪುನರ್ನವ ಅಂತೇಳಿ ಇದಕ್ಕೆ ಮೊದಲು ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ ಪುನರ್ನವ ಸೊಪ್ಪನ್ನ ತಗೊಬಂದು ಕಷಾಯ ಮಾಡ್ಕೊಂಡು ಪ್ರತಿನಿತ್ಯ ಕುಡಿತಾ ಬಂದರೆ ಮೂತ್ರನಾಳಗಳಲ್ಲಿ ಇನ್ಫೆಕ್ಷನ್ ಇದ್ದರು, ಕಿಡ್ನಿ ಪ್ರಾಬ್ಲಮ್ ಇದ್ದರು, ಅಥವಾ ಯಾವುದೇ ಈ ಲಿವರ್ ಸಮಸ್ಯೆ ಇರ್ತಕ್ಕಂಥವ್ರಾಗ್ಬೋದು, ಏನೇ ಸಮಸ್ಯೆ ಇರಲಿ, ಆ ಒಂದು ಸಮಸ್ಯೆ ಬಗೆಹರಿತಾ ಬರ್ತದೆ. ಅದನ್ನು ನೀವೇನು ಮಾಡಬೇಕು ಅಂತಂದರೆ ಕಷಾಯ ಮಾಡ್ಕೊಂಡಾದರೂ ಕುಡಿಬೋದು, ಅಥವಾ ಬೆಣ್ಣೆ, ಹಸುವಿನ ನಾಟಿ ಹಸುವಿನ ಬೆಣ್ಣೆಯಲ್ಲಿ ಏನು ಮಾಡಬೇಕು ಅಂದರೆ ಒಂದು 2-3 ಚಿಟಿಕೆಯಷ್ಟು ಪೌಡ್ರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಕುಡಿತಾ ಬಂದರೆ ಅಂಗೈ ಅಂಗಾಲುಗಳು ಉರಿ ಕಡಿಮೆ ಆಗ್ತಾ ಬರ್ತದೆ. ಅಂಗೈ ಅಂಗಾಲುಗಳು ಉರಿ ಅಂತಕ್ಕೆ ಬರ್ತದೆ ಅಂದರೆ ದೇಹದಲ್ಲಿ ಎಕ್ಸಸ್ ಆಫ್ ಓವರ್ ಹೀಟ್ ಆಗಿ ಆ ಹೀಟು ರಕ್ತದಲ್ಲಿ ಸೇರಿ ಆ ಸಮಸ್ಯೆ ಹೆಚ್ಚಿಗಾಗ್ತಾ ಇರ್ತದೆ. ಆವಾಗ ಈ ಬೆಣ್ಣೆ ಜೊತೆ ತಗೊಂಡಾಗ ಏನಾಗುತ್ತಂದರೆ ಮೈ ತಂಪು ಬರುತ್ತೆ. ತಂಪು ಬಂದಾಗ ಆ ಉರಿ ಊತನೂ ಕಡಿಮೆ ಆಗುತ್ತೆ. ರಾತ್ರಿ ಹೊತ್ತು ಏನು ಮಾಡ್ತೀರಂತಂದರೆ ಒಂದು ಅರ್ಧ ಗಂಟೆ ಒಂದು ಕಾಲುಗಳನ್ನ ಒಂದು ತಣ್ಣೀರಲ್ಲಿ ಇಟ್ಬಿಡಿ. ತಣ್ಣೀರಂದರೆ ಐಸ್ ನೀರಲ್ಲ, ಮಾಮೂಲಿ ನೀರಲ್ಲೇ ಒಂದು ಅರ್ಧ ಗಂಟೆ ಇಟ್ಟು ನೀವು ಬಿಟ್ಟರೆ ಆ ಉರಿ ಕಡಿಮೆ ಆಗುತ್ತೆ. ಈ ಪುನರ್ನವ ಸೊಪ್ಪಿನಿಂದ ಕಿಡ್ನಿ ಶುದ್ಧಿ ಆಗುತ್ತೆ. ಆವಾಗ ಮೂತ್ರ ಫ್ರೀಯಾಗಿ ಹೋಗ್ತಾ ಇರ್ತದೆ, ಮೂತ್ರನಾಳಗಳಲ್ಲಿ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಈ ಒಂದು ಸಮಸ್ಯೆಯಿಂದ ನೀವು ಬಗೆಹರಿಸ್ಕೋಬೋದು.